ಜಿಂದಾಬಾದ್ ಬೋಲೋ ಜಿಂದಾಬಾದ್, ಜಿಂದಾಬಾದ್ ಬೋಲೋ ಜಿಂದಾಬಾದ್. ಭಾರತ್ ಮಾತಾ ಕಿ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ. ಪಕ್ಕ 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 ಪಕ್ಕ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ. ಹಾಸ್ಟೆಲ್ ಮೂಲಭೂತ ಸೌಕರ್ಯ ಸರಿಪಡಿಸುವಂತೆ ಆಗ್ರಹಿಸಿ ರಾಜ್ಯಾದ್ಯಂತ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ಹೋರಾಟ ಹೋರಾಟ ಕರೆ. ಒಂದು ದೇಶ ಒಂದು ಒಂದು ದೇಶ ಹಾಗೂ ರಾಜ್ಯದ ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿನ ಶಿಕ್ಷಣ ವ್ಯವಸ್ಥೆ ಬೇಕಿರುವ ಮೂಲಭೂತ ಸೌಕರ್ಯಗಳು ವಿದ್ಯಾರ್ಥಿಗೆ ಒದಗಿಸುವ ಸರ್ಕಾರ.
ಸ್ಟಾರ್ಟ್ ಮಾಡಿ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಗರ ವತಿಯಿಂದ ಇವತ್ತು ಪ್ರತಿಭಟನೆ ಕ- ಕರೆಗೊಳ್ಳಲಾಗಿದೆ. ಆ, ಪ್ರಸ್ತುತ ವಿಷಯವೇನೆಂದ್ರಪ್ಪ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯದ ಹಲವು ವಿದ್ಯಾರ್ಥಿಗಳ ವಿದ್ಯಾರ್ಥಿ ವೇತನ ಹಾಗೂ ಹಾಸ್ಟೆಲ್ನಲ್ಲಿ ಸಮಸ್ಯೆಯನ್ನು ಬಗೆಹರಿಸುವುದನ್ನು ಕುರಿತು ಇವತ್ತು ರಾಜ್ಯಾದ್ಯಂತ ಅಖಿಲ ಭಾರತೀಯ ವಿದ್ಯಾರ್ಥಿಗಳು ಹೋರಾಟ. ವಿದ್ಯಾರ್ಥಿ ವೇತನ ಕಳೆದ ವರ್ಷ ವಿದ್ಯಾರ್ಥಿಗಳನ್ನು ಸರಿಯಾಗಿ ಸ ರಾಜ್ಯ ಸರ್ಕಾರ ಜಮಾ ಮಾಡದೇ ಕುರಿತು, ಅದೇ ರೀತಿ ಸಮರ್ಪಕ ಹಾಸ್ಟೆಲ್ಗಳಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಸ ಕಿಟ್ಗಳನ್ನು ಪೂರೈಸೋದು ಇರೋದ ಸರ್ಕಾರಕ್ಕೆ ಇವತ್ತು ರಾಜ್ಯ ಸರ್ಕಾರ ಸರ್ಕಾರದ ವಿರುದ್ಧ ಹೋರಾಟ. ನಮ್ಮ ಬೇಡಿಕೆಗಳ ಏನಂದ್ರಪ್ಪ, ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಬೇಡಿಕೆ, ಪ್ರಮುಖ ಬೇಡಿಕೆಗಳಾದ ಆ, ಕಳೆದ ವರ್ಷ ವಿದ್ಯಾರ್ಥಿ ವೇತನ ಜಮೆ ಆಗಿರೋ ಕ- ತ- ತಕ್ಷಣವನ್ನು ಜಮಾ ಮಾಡಬೇಕು. ಅದೇ ರೀತಿ ಹಾಸ್ಟೆಲ್ಗಳಿಗೆ ಕಿಟ್ಗಳನ್ನು ಪೂರೈಸಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಹೊರ ಇದು ಕ- ಕರೆ ನೀಡಲಾಗಿದೆ. ಅದೇ ರೀತಿ ಇನ್ನು ಮುಂದೆ ಕಳೆದ ಇನ್ನು ಮನವಿ ಸಲ್ಲಿಸಿ ಹದಿನೈದು ದಿವಸ ಒಳಗಡೆ ರಾಜ್ಯ ಸರ್ಕಾರ ಬೇಕಾದ ಸೌಲಭ್ಯಗಳನ್ನು ಸಲ ಸ- ಸ್ವಲ್ಪದೇ ಹೋದರೆ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನು ಕೈಗೊಳ್ಳುವುದು. ಚಂದ್ರಶೇಖರ್ ಗುರ್ಶಿ, ಎ ಬಿ ಪಿ ಕಾರ್ಯಕರ್ತ, Chikkodi.